ಮಹಾಗಣಾಧಿಪತಿಯ ನಮಃ ಶ್ರೀ ಗುರುಭ್ಯೋ ನಮಃ ಮಾಘಪುರಾಣ ಅಧ್ಯಾಯ ಇಪ್ಪತ್ತೆರಡು ಏಕಾದಶಿ ವ್ರತ ಮಹಿಮೆ ಶೂದ್ರನು ತನ್ನ ಮನೆಗೆ ಹೋಗಿ ಅಲ್ಲಿ ತನ್ನ ಹೆಂಡತಿಯೊಡನೆ ಕುಳಿತು ಪತ್ರಪುಷ್ಪಾದಿಗಳಿಂದ ಶ್ರೀಹರಿಯ ಪೂಜೆ ಮಾಡತೊಡಗಿದನು ಓಂ ನಮೋ ನಾರಾಯಣಾಯ ಎಂಬ ಅಷ್ಟಾಕ್ಷರಿ ಮಂತ್ರವನ್ನು ಭಕ್ತಿಯಿಂದ ಇಡೀ ರಾತ್ರಿ ಜಪಿಸಿದನು ಅವನು ನಾರದರಿಂದ ಉಪದೇಶಿತನಾಗಿ ಭಕ್ತಿಯಿಂದ ಏಕಾದಶಿ ವ್ರತ ಕೈಕೊಂಡನು ನಾರಾಯಣನು ಕೊಟ್ಟಿದ್ದ ಮಾತಿನಂತೆ ಪ್ರಾತಃ ಕಾಲ ಶೂದ್ರನ ಮುಂದೆ ಪ್ರತ್ಯಕ್ಷನಾದನು ಕೋಟಿ ಬ್ರಹ್ಮಾಂಡ ನಾಯಕನು ಶಂಕಚಕ್ರ ಗದಾಪಾಣಿಯು ತುಳಸಿ ಮಾಳೆಯನ್ನು ಧರಿಸಿದವನು ಪೀತಾಂಬರಧಾರಿಯೂ ಮಹತೋಮಹೀಯನೂ ಆದ ಪರಮಾತ್ಮನು ಸಾಮಾನ್ಯನು ಕೇವಲ ಒಂದು ತೋಟದ ವಿಚಾರಕನು ಹುಟ್ಟಿನಿಂದ ಶೂದ್ರನೂ ಆದ ತನ್ನ ಮನೆಗೆ ಶ್ರೀಹರಿಯು ಬಂದದ್ದನ್ನು ಕಂಡು ಶೂದ್ರನು ತಾನು ಪರಮಭಾಗ್ಯಶಾಲಿ ಎಂದುಕೊಂಡನು ಶ್ರೀಮನ್ನಾರಾಯಣನು ಅಯ್ಯ ಭಕ್ತ ಇನ್ನ ಕೋರಿಕೆ ಏನು ಹೇಳು ನಡೆಸಿಕೊಡುವೆ ಎಂದನು ಶೂದ್ರನು ಸಾಷ್ಟಾಂಗ ನಮಸ್ಕಾರ ಮಾಡಿ ಪರಮಾತ್ಮ ದೇವತೆಗಳು ತಮ್ಮ ಗಗನ ಸಂಚಾರ ಶಕ್ತಿಯನ್ನು ಕಳೆದುಕೊಂಡಿದ್ದಾರೆ ಅನ್ನಾಹಾರಗಳಿಲ್ಲದೆ ಸೊರಗಿದ್ದಾರೆ ಅವರಿಗೆ ತಮ್ಮ ಲೋಕಕ್ಕೆ ಹಿಂದಿರುಗುವ ಶಕ್ತಿಯನ್ನು ದಯಪಾಲಿಸುವವನಾಗು ಏನೋ ಒಂದು ಕೆಲಸವಾಗಿ ಹೋಯಿತು ಇದರಿಂದ ಅವರು ಪಾಡುಪಡುವುದು ಬೇಡ ಎಂದನು ವಿಷ್ಣುವು ಪ್ರಸನ್ನನಾಗಿ ನಿನಗಾಗಿ ಏನು ಕೇಳಿಕೊಳ್ಳದೆ ಪರೋಪಕಾರ ಬುದ್ಧಿಯನ್ನು ಪ್ರಕಟಿಸಿ ಧನ್ಯನಾದೆ ನೀನು ಏಕಾದಶಿ ದಿನ ವ್ರತ ಕೈಕೊಂಡು ನನಗೆ ಪ್ರಿಯನಾದೆ ನೀನು ದೇವಲೋಕದಲ್ಲಿರಬೇಕಾದ ಪಾರಿಜಾತ ವೃಕ್ಷವನ್ನು ದೇವೇಂದ್ರನಿಗೆ ಕೊಟ್ಟುಬಿಡು ತುಳಸಿ ಪ್ರಿಯನಾದ ನನಗೆ ಪರಮ ಪವಿತ್ರವಾದ ತುಳಸಿ ವೃಕ್ಷವನ್ನು ಕೊಡು ಇದರಿಂದ ನಿನಗೆ ಶುಭವಾಗುವುದು ಎಂದು ಹೇಳಲು ಶೂದ್ರನಿಗೆ ಪರಮ ಸಂತೋಷವಾಯಿತು ಕೂಡಲೇ ತೋಟಕ್ಕೆ ಬಂದು ಇಂದ್ರಾದಿಗಳನ್ನು ಎಚ್ಚರಿಸಿ ಬೇರು ಸಹಿತವಾಗಿ ಪಾರಿಜಾತ ವೃಕ್ಷವನ್ನು ಕಿತ್ತು ಇಂದ್ರನಿಗೂ ತುಳಸಿ ವೃಕ್ಷ ಶ್ರೀಮನ್ನಾರಾಯಣನಿಗೂ ಕೊಟ್ಟು ಪುನೀತನಾದನು ಬಳಿಕ ಇಂದ್ರಾದಿ ದೇವತೆಗಳು ಮಹಾವಿಷ್ಣುವಿಗೆ ನಮಸ್ಕರಿಸಿ ತಮ್ಮದು ಅಪರಾಧವಾಯಿತೆಂದು ಹೇಳಿ ಮನ್ನಿಸಲು ಕೋರಿದರು ಶ್ರೀಹರಿಯೋ ಎಲ್ಲರಿಗೂ ಕ್ಷಮಿಸಿ ದೇವೇಂದ್ರ ಇನ್ನು ನೀನು ಪಾರಿಜಾತ ವೃಕ್ಷವನ್ನು ದೇವಲೋಕದಲ್ಲಿ ನೆಟ್ಟು ಬೆಳೆಸಬಹುದು ಇದು ಸುರಲೋಕ ವೃಕ್ಷವೆಂದು ಹೆಸರಾಗುತ್ತದೆ ಎಂದು ಹೇಳಿದನು ದೇವೇಂದ್ರನು ಶ್ರೀ ವಿಷ್ಣುವಿಗೆ ನಮಸ್ಕರಿಸಿ ಪಾರಿಜಾತ ವೃಕ್ಷದೊಡನೆ ಪರಿವಾರ ಸಮೇತ ದೇವಲೋಕಕ್ಕೆ ತೆರಳಿದನು ಬಳಿಕ ವಿಷ್ಣುವು ಶೂದ್ರನಿಗೆ ಭಕ್ತ ನೀನು ಆಷಾಢ ಶುಕ್ಲ ಏಕಾದಶಿಯ ಪವಿತ್ರ ದಿನವೆಂದು ಏಕಾದಶಿ ವ್ರತವನ್ನಾಚರಿಸಿದೆ ಇದು ಮಾನವರಿಗೆ ಶ್ರೇಯಸ್ಕರವು ಪುಣ್ಯಕರವೂ ನನಗೆ ಪ್ರೀತಿಪರವೂ ಆದ ವ್ರತವಾಗಿದೆ ಇದು ಪಾಪಗಳನ್ನು ನಾಶ ಮಾಡುವ ವ್ರತ ಏಕಾದಶಿಯ ದಿನ ಮಾನವರು ಉಪವಾಸ ಮಾಡಬೇಕು ಉಪವಾಸವೆಂದರೆ ಅನ್ನಾಹಾರಗಳನ್ನು ತೊರೆದು ಇರುವುದಷ್ಟೇ ಅಲ್ಲ ದೇವರ ಪೂಜೆ ಮಾಡುತ್ತಾ ಉಪ ಎಂದರೆ ನನ್ನ ಹತ್ತಿರ ವಾಸ ಮಾಡುತ್ತಾ ಇರಬೇಕು ಅಂಥವರು ನನಗೆ ಪರಮಪ್ರಿಯರಾಗುತ್ತಾರೆ ಆ ದಿನ ಜಾಗರಣೆ ಮಾಡಿ ಯಾರು ನಿರ್ಮಲ ಭಕ್ತಿಯಿಂದ ನನ್ನನ್ನು ಪೂಜಿಸುವವರೋ ಅವರು ವೈಕುಂಠವನ್ನು ಸೇರುತ್ತಾರೆ ಈ ವ್ರತವು ಸಾವಿರ ಅಶ್ವಮೇಧ ಯಾಗಗಳನ್ನು ಮಾಡಿದ ಫಲವನ್ನು ಕೊಡಬಲ್ಲದು ಹಿಂದೆ ರುಕ್ಮಾಂಗದನು ಏಕಾದಶಿ ವ್ರತವನ್ನು ಕೈಗೊಂಡು ಸಿದ್ಧಿ ಹೊಂದಿದನು ಹರಿದಾಸರು ಈ ವ್ರತವನ್ನು ಶ್ರದ್ಧಾಭಕ್ತಿಗಳಿಂದ ಆಚರಿಸುವವರು ಏಕಾದಶಿಯ ದಿನ ಉಪವಾಸ ಮಾಡದೆ ಯಾರು ಭೋಜನ ಮಾಡುವವರೋ ಅವರು ಘೋರ ಪಾಪವನ್ನು ಮಾಡಿದವರಿಗೆ ಸಮಾನರಾಗುವರು ಏಕಾದಶಿ ಹಿಂದಿನ ದಿನವಾದ ದಶಮಿ ದಿನ ಒಂದು ಹೊತ್ತು ಮಾತ್ರ ಭೋಜನ ಮಾಡಬೇಕು ರಾತ್ರಿ ಭೋಜನ ನಿಷಿದ್ಧ ಏಕಾದಶಿ ದಿನ ಪೂರ ನೀರ ಹರಿಪೂಜೆ ಮಾಡಬೇಕು ದ್ವಾದಶಿ ದಿನ ಪಾರಣೆ ಮಾಡಬೇಕು ಅಂದು ರಾತ್ರಿ ಭೋಜನ ನಿಷಿದ್ಧ ಇದು ಏಕಾದಶಿ ವ್ರತದ ನಿಯಮ ಶ್ರೀಹರಿ ಪ್ರೀತ್ಯರ್ಥವಾದ ಈ ವ್ರತ ಕೈಕೊಳ್ಳುವವರು ಸರ್ವ ಪಾಪಗಳಿಂದ ಮುಕ್ತರಾಗಿ ಹರಿಗೆ ಪ್ರಿಯರಾಗುವರು ಎಂದು ಹೇಳಿ ಅಂತರ್ಥಾನನಾದನು ಎಂಬಲ್ಲಿಗೆ ಮಾಘಪುರಾಣದ ಇಪ್ಪತ್ತೆರಡನೇ ಅಧ್ಯಾಯವು ಸಂಪೂರ್ಣವಾಯಿತು ನಾಳೆ ಅಧ್ಯಾಯ ಇಪ್ಪತ್ತ್ಮೂರು ಸರ್ವೇ ಜನ ಸುಖಿನೋಭವಂತು